Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಶಕ್ತಿಯುತವಾದ ಒಂದು ಮೂಲ ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ಈ ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ, ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಮೇಡಮ್ ನಮಗೆ ಶತ್ರುಗಳಿದ್ದಾರೆ, ನಮ್ಮ ಬೆಳವಣಿಗೆನ ಅವರು ಸಹಿಸ್ಕೊಳ್ತಾ ಇಲ್ಲ, ಸುಮ್ಮನೆ ಸುಖ ಸುಮ್ಮನೆ ಜಗಳ ಮಾಡ್ತಾ ಇದ್ದಾರೆ, ಏನೋ ಒಂದು ಕಾರಣ ತೆಗೆದು ತೆಗೆದು ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಕಮೆಂಟ್ ಮಾಡಿದರು. ಹಾಗೆ ಸಾಕಷ್ಟು ಜನ ನಮಗೆ ಗೊತ್ತಿಲ್ಲದೆ ವಾಮಾಚಾರ ಆಗಿಬಿಟ್ಟಿದೆ, ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ತುಂಬ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ, ಈ ರೀತಿ ಕೂಡ ಇರ್ತಾರೆ. ಅವ್ರಿಗೆ ಈ ಮಂತ್ರ ತುಂಬ ಸೂಕ್ತವಾಗಿರುತ್ತೆ ಸ್ನೇಹಿತರೆ. ಹಾಗೂ ಸಾಕಷ್ಟು ನಮ್ಮ ಜೀವನದಲ್ಲಿ ನಾವು ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕಾಗಲ್ಲ, ಅಷ್ಟೊಂದು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾಯಿದ್ದೀವಿ. ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಇವರ ಜೀವನದಲ್ಲಿ ಈ ರೀತಿ ಕೂಡ ಇದೆಯಾ ಅಂತಂದ್ಬಿಟ್ಟು ಕೂಡ ತುಂಬ ಉದಾಸೀನ ಮಾಡ್ತಾರೆ, ನಮಗೆ ಹೇಳ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ ಅನ್ನೋರು ತುಂಬ ಜನ ಇದ್ದಾರೆ ಸ್ನೇಹಿತರೆ. ಆ ಕಷ್ಟಗಳು ಯಾವುದೇ ಆಗಿರಬಹುದು, ಅದಕ್ಕೆ ಅಷ್ಟು ಶಕ್ತಿಯುತವಾದ ಮಂತ್ರ ಇದು. ಅದಕ್ಕೂ ಮುಂಚೆ ಇಲ್ಲಿ ವಿಜಯ್ ಕುಮಾರ್ ಅಂತಂದ್ಬಿಟ್ಟು, ಹಾಯ್ ಸಿಸ್ಟರ್ ನಮಸ್ಕಾರ, ನಾನು ದಿನ ಬೆಳಗ್ಗೆ ವಾರಾಹಿ ಮುದ್ರೆ ಹೇಳ್ಕೊಳ್ತಾ ಇದ್ದೀನಿ, 108 ಸಾರಿ ವಜ್ರಘೋಷಂ ಮಂತ್ರನ ಪಠಣೆ ಮಾಡ್ತಿದ್ದೀನಿ, ಆದಷ್ಟು ಒಳ್ಳೆಯದಾಗ್ತಿದೆ. ತಾಯಿ ವಾರಾಹಿ ಕೃಪೆ ಕರುಣೆ ಅಪಾರವಾದದ್ದು, ನಿಮಗೂ ಕೂಡ ಧನ್ಯವಾದಗಳು ಅಂತ ಹೇಳ್ತಾ ಇದ್ದಾರೆ. ತುಂಬ ತುಂಬ ಹೃದಯದ ಧನ್ಯವಾದಗಳು ಬ್ರದರ್, ನಿಮಗೂ ಕೂಡ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸಾಕಷ್ಟು ಜನ ಈ ವಾರಾಹಿ ದೇವಿಯ ಮೂಲ ಮಂತ್ರಗಳನ್ನ ಹೇಳಿಕೊಂಡು ಎಷ್ಟೋ ಕಷ್ಟಗಳಿಂದ ಪಾರಾಗಿದ್ದಾರೆ ಸ್ನೇಹಿತರೆ. ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ನಿಂತ ಜಾಗದಲ್ಲೇ ನಮಗೆ ಆ ತಾಯಿ ನಮ್ಮನ್ನು ಪಾರು ಮಾಡ್ತಾಳೆ. ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ನಮಗೆ, ಹೆಲ್ತ್ ಇಶ್ಯೂಸ್ ಆಗಿಬಿಟ್ಟಿತ್ತು, ಮನೆಯಲ್ಲಿ ತುಂಬ ಹಣಕಾಸಿನ ಸಮಸ್ಯೆ ಆಗಿತ್ತು, ಮನೇನ ಕಟ್ಟಿದ್ದೀವಿ, ಬಾಡಿಗೆ ಬಂದಿರಲಿಲ್ಲ, ಈಗ ಬಂದಿದೆ, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಸಿಗ್ತಾಯಿದೆ, ನಮ್ಮ ಮಕ್ಕಳು ತುಂಬ ಒಳ್ಳೆ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ, ಬೇರೆ ಬೇರೆ ಕಡೆ ಎಲ್ಲ ಬ್ರಾಂಚಸ್ ಆಗಿದೆ. ಈ ರೀತಿ ಸಾಕಷ್ಟು ಜನ ಕಮೆಂಟ್ಸ್ ಮಾಡ್ತಾಯಿದ್ರೆ ತುಂಬ ಖುಷಿಯಾಗುತ್ತೆ. ಅವರೆಲ್ಲನೂ ತಾಯಿ ಮೇಲೆ ಇಟ್ಟಿರುವ ನಂಬಿಕೆ ಹಾಗೂ ಅವರ ಪ್ರಯತ್ನ ಕೂಡ ಸ್ನೇಹಿತರೆ. ಯಾವುದಕ್ಕೂ ಅಷ್ಟೇ ನಾವು ದೇವರ ಮೇಲೆ ಭಾರ ಹಾಕಿ ಮುಂದೆ ನಮ್ಮ ಪ್ರಯತ್ನಗಳು ಕೂಡ ಅದೇ ಥರ ನಿಸ್ವಾರ್ಥವಾಗಿ ಮಾಡ್ತಾಯಿದ್ರೆ ಯಾವುದೋ ಒಂದು ರೀತಿಯಲ್ಲಿ ತಾಯಿಯ ಆಶೀರ್ವಾದ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಿದ್ದೀನಿ. ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ತುಂಬ ಶಕ್ತಿಯುತವಾದ ಈ ಮಂತ್ರನ ನೀವು ಸ್ನಾನ ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಕೊಳ್ಳೋದಕ್ಕೆ ಆಗುತ್ತೆ. ನಾವು ಪ್ರತಿನಿತ್ಯ ಪೂಜೆ ಸ್ನಾನ ಇದೆಲ್ಲ ನಡೆಯುತ್ತೆ ನಮ್ಮಲ್ಲಿ ಅನ್ನೋದಾದರೆ ತಪ್ಪದೇ ನೀವು ಸ್ನಾನ ಮಾಡಿದ ತಕ್ಷಣ ಈ ಮಂತ್ರನ 108 ಬಾರಿ ಹೇಳ್ಕೊಳ್ಳಿ. ನಾವು ಬೆಳಗ್ಗೆನೇ ಕೆಲಸಕ್ಕೆ ಹೋಗ್ಬಿಟ್ಟಿದ್ದೀವಿ, ಇದೆಲ್ಲ ಆಗಿರಲಿಲ್ಲ, ಮತ್ತು ನಾವು ಯಾವ ಥರ ಹೇಳ್ಕೊಳ್ಳೋದಕ್ಕ ಅಂತಂದ್ಬಿಟ್ಟು ಕೂಡ ತುಂಬ ಜನ ಕೇಳ್ತಾ ಇದ್ದಾರೆ. ಅದೇ ಥರನೇ ನೀವು ಕೂಡ ನೋಡಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಳ್ಳೋದು ತುಂಬ ಶ್ರೇಷ್ಠ. ಅದೇ ಥರನೇ ಸಂಧ್ಯಾಕಾಲದಲ್ಲೂ ಕೂಡ ಒಂದು ಸಮಯ ಅನ್ನೋದಿದೆ ಸ್ನೇಹಿತರೆ. ಯಾಕಂದರೆ ಎಲ್ಲರೂ ಅವರ ಜೀವನದಲ್ಲಿ ಒಂದಲ್ಲ ಒಂದು ಕೆಲಸ ಅಂತ ಕೆಲಸದ ಹುಡುಕಾಟದಲ್ಲಿ ಇರ್ತೀವಿ ಹಾಗೂ ಸಮಯದ ಅಭಾವದಲ್ಲಿ ಇರೋದ್ರಿಂದ ಸಂಧ್ಯಾಕಾಲದಲ್ಲೂ ಕೂಡ ನೀವು ಈ ಮಂತ್ರನ ಪಠಣೆ ಮಾಡಬಹುದು. ಏನು ಕೇಳ್ಕೊಳ್ತೀರಾ ನೋಡಿ, ಆ ಸಂಕಲ್ಪನ ಮಾಡಿಕೊಂಡು ನಮಗೆ ಬೇಗ ತೀರಿಸ್ಕೊಡು ತಾಯಿ ಅಂತಂದ್ಬಿಟ್ಟು ಮನಸ್ಸಲ್ಲೇ ಸಂಕಲ್ಪ ಮಾಡಿಕೊಂಡು ಅಷ್ಟು ದಿನ ನೀವು ಈ ಮಂತ್ರನ ಪಠಣೆ ಮಾಡಬಹುದು. ತುಂಬ ಶಕ್ತಿಯುತವಾದ ಒಂದು ಮಂತ್ರ ಆಗಿರೋದ್ರಿಂದ ಇದನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. 108 ಬಾರಿ ಈ ಮಂತ್ರನ ಬರ್ಕೊಳ್ಳಿ ಸ್ನೇಹಿತರೆ. ಹಾಗೆ 108 ಬಾರಿ ಕೂಡ ದಿನಕ್ಕೆ ಹೇಳ್ಕೊಳ್ಳಿ. ಅದರಿಂದ ಇಷ್ಟೊಂದು ಬದಲಾವಣೆ ಆಗುತ್ತೆ ಅನ್ನೋದು ನೀವೇ ಕಾಣ್ತೀರಾ. ತುಂಬ ಶಕ್ತಿಯುತವಾದ ಒಂದು ಮಂತ್ರನ ಶೇರ್ ಮಾಡಿದ್ದೀನಿ. ಈ ಮಂತ್ರನ ಹೇಳ್ಕೊಳ್ಬೇಕಾದ್ರೆ ಹೆಣ್ಮಕ್ಳಾದರೆ ಪೀರಿಯಡ್ಸ್ ಆಗಿದ್ರೆ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ, ಆ ಸಮಯನ ಬಿಟ್ಟು ಬೇರೆ ಸಮಯದಲ್ಲಿ ಹೇಳ್ಕೊಳ್ಳಿ. ಹಾಗೆ ತುಂಬ ಜನ ಸೂತಕ ಇದೆ, ಹೀಗೆ ನಮಗೆ ಗೊತ್ತಿರೋ ನಮ್ಮ ಬಂಧುಗಳು ತೀರೋಗಿದ್ದಾರೆ, ನಾವು ಈ ಮಂತ್ರಗಳನ್ನ ಹೇಳ್ಕೊಳ್ಬಹುದಾ ಅಂತೆಲ್ಲ ಕೇಳ್ತಾ ಇದ್ದಾರೆ. ದಯವಿಟ್ಟು ಸೂತಕದ ಸಮಯದಲ್ಲೇ ಎಲ್ಲ ನೀವು ಈ ಮಂತ್ರಗಳನ್ನ ಪಠಣೆ ಮಾಡೋದಕ್ಕೆ ಹೋಗಬೇಡಿ, ಆದಷ್ಟು ಬೇರೆ ಸಮಯದಲ್ಲಿ ಹೇಳ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.